So hey guys, welcome all another vlog. So ನಾನು ನಿಮ್ಗೆ ಹೇಳಿರೋ ಪ್ರಕಾರ ಇವತ್ತಿನ ಬೈಕ್ ರೈಡ್ನ ಸ್ಟಾರ್ಟ್ ಮಾಡಕತ್ತೀನಿ. ಸೊ ಅದೇ ರೀತಿ ಇವತ್ತು ವಿನಾಯಕ್ ಸುತಾರ್ ಒಂದು ಸ್ಟುಡಿಯೋ ಓಪನಿಂಗ್ ಐತಿ, ಅಲ್ಲಿ ನಾವು ಹೊಂಟಿದ್ದೀವಿ. ಸೊ ಆದಷ್ಟು ಮಟ್ಟಿಗೆ ಜಲ್ದಿ ನಮ್ಮ ಬೈಕ್ ತಗೊಂಡು ನಮ್ಮ ಅಮ್ಮನ ಹತ್ರ ಅವ್ರ ಜೊತೆ ಜಲ್ದಿ ಹೋಗೋಣ ನಡಿ. ಸೊ ಫಸ್ಟಿಗೆ ಒಂಥರ ರೈಡ್ ಮಾಡಕತ್ತನ್ರಿ, ಒಂದು ಏನೋ ಒಂದು ನೆಕ್ಸ್ಟ್ ಲೆವೆಲ್ ಖುಷಿ ಅನ್ಸಕತ್ತೈತಿ. ಸೊ ಅದೇ ರೀತಿ ನಡಕತ್ತೆ ನಮ್ಮ ಬೈಕ್ ಐತಿ. ಅದೇ ರೀತಿ ನಮ್ಮ ಅಮ್ಮನ ಬರತ್ತಾರ. ಮಾಮು ಜಲ್ದಿ ಬನ್ರಿ. ಏ ಏ ಯಾರು ನೀ? ಸೊ ಇವಾಗ ನೋಡಕತ್ತಾರಲ್ಲ, ಇದೇ ನಮ್ಮ ಒಂದು ಮೊಳೆ ಮ್ಯಾಲ್ಕಿನ ಬಸ್ ಸ್ಟ್ಯಾಂಡ್ ರೀ. ಸೊ ಆ ರೂಟ್ಗೆ ಯಾಕೆ ಹೋಗಿಲ್ಲಪ್ಪ ಅಂತಂದ್ರೆ ಈ ರೋಡ್ ನಮಗೆ ಸ್ವಲ್ಪ ಅತಿ ಸಮಯ ಬರ್ತೈತಿ. ಅದೇ ಕಾರಣಕ್ಕಾಗಿ ಈ ರೂಟಿಂದ ಆದಷ್ಟು ಮಟ್ಟಿಗೆ ಜಲ್ದಿ ವಿನಾಯಕ್ ಸುತಾರ್ ಅನ್ನೋಳ ಅವರ VS studio. So guys, ನಾವು ಪೆಟ್ರೋಲ್ ಚೆಕ್ ಮಾಡ್ಕೊಂಡ್ಬಿಟ್ವಿ. So guys, not bad, petrol ಐತಿ, ಹೋಗುವ. ನಾವು ಸಣ್ಣಗಿರ್ತಾ ಇದಕ್ಕೆಲ್ಲ ಮಕ್ಕಳು ಹಿಡಿ ಗಾಡಿ ಹತ್ತಿದ್ವು. ರಶ್ ನೋಡಕತ್ರಿ ಯಾವ ಲೆವೆಲ್ಗೆ ಐತಿ. ಹೇಳಿ ಕೇಳಿ ಇವತ್ತ ಮಂಡೇ, ಇಲ್ಲಿ ತನಕ ನಿನ್ನೆ ಸಂಡೇ ಇತ್ತು, ಎಲ್ಲ ಸ್ವಲ್ಪ ರಜೆ ಇರ್ತಾವೆ, ಎಲ್ಲ ಇರ್ತಾರೆ. ಬಟ್ ಇವತ್ತು ಮಂಡೇ ಇರೋ ಕಾರಣಕ್ಕಾಗಿ ಎಲ್ಲ ಅವ್ರವ್ರ ಕೆಲಸ ಜಾಬ ಹೋಗ್ತಿರ್ತಾರೆ. ಅದೇ ಕಾರಣಕ್ಕಾಗಿ ಇಷ್ಟು ರಶ್ ಐತಿ. ಹೌದ್ರಿ, ನಮ್ಮ ಮಾಮ ಇರ್ಬೇಕಾದ್ರೆ ಹತ್ತೈದು ಸಿಗ್ನಲ್ ಹಾಕಬೇಕು, ಯಾಕಂದ್ರೆ ಈ ಲೆವೆಲ್ಗೆ ಟ್ರಾಫಿಕ್ ಸಿಗ್ನಲ್ ಹಾಕಿದ್ರೆ ಆಟೋಮೆಟಿಕ್ ಎಲ್ಲ ಅಡ್ಜಸ್ಟ್ಮೆಂಟ್ ಆಗ್ತದೆ. ಗೈಸ್, ಹೈಲಿ ಡೇಂಜರಸ್ ಒಂದು ಇದಾಗಿತ್ತು ರೀ, ಎಲ್ಲಿ ಹೋಗೋದು ಏನೊಂದು ತಿಳಿವಲ್ತು. ಗೈಸ್, ಲೈಸೆನ್ಸ್ ಇರ್ತ RTO office bike ತಗೊಂಡ ನಮ್ಮ ಮಾಮ ಇಲ್ಲೆಲ್ಲ ಅಪ್ಲೋಡಿಂಗ್ ಒಯ್ಯಾಕತ್ತನ್ರಿ. ನಾ ಎಲ್ಲರ ಕಿಡ್ನಾಪ್ ಆದ್ರ ನಮ್ಮ ಮಾಮನ ಕಾರಣ ರೀ. ಗೈಸ್, ಮಾಮ ಏನೋ ಟೈಮ್ ಆಗಲ್ಲ ಅಂತ ಹೇಳ್ಯಾರ್ರಿ. ಆದಷ್ಟು ಮಟ್ಟಿಗೆ ಜಲ್ದಿ ಇದೆ ಬೈಕ್ ಸೈಡಿಗೆ ಹಾಕುವ, ಬೈಕನ್ನೇ ಸೈಡಿಗೆ ಹಾಕಿ ನೆಕ್ಸ್ಟ್ ಹೋಗುವ. ಸೊ ಗೈಸ್, ಯಾರ್ಯಾರು ಡಿಪ್ಲೊಮಾ ಕಾಲೇಜ್ ಒಳಗೆ ಎಜುಕೇಷನ್ ಕಂಪ್ಲೀಟ್ ಮಾಡಿರಲ್ಲ, ತಪ್ಪಲ್ಲ ಒಂದು ಕಮೆಂಟ್ ಹಾಕ್ರಿ. ಸೊ ಗೈಸ್, ಇದೇ ನಮ್ಮ 10ನೇ ತಾಲೂಕಿನ RTO office ರೀ. ಅದೇ ರೀತಿ ಈ ಸೈಡಿಗೆ ನೋಡತ್ತಾರಲ್ಲ, ಬಸ್ ಆಮೇಲೆ ಕಾರ ಡ್ರೈವ್ ಟೆಸ್ಟ್ ಮಾಡ್ತಾರೆ. This is our ಮಾಮು. ನಮ್ಮ ಮಾಮ ಗೊತ್ತಿಲ್ಲ ರೀ ಏನೋ ಕ್ಯಾಮ್ರಾ ಶೈ ಐತೆ ಅಂತ. ಯಾಕಪ್ಪ ಅಂತಂದ್ರೆ ಅದು ಗೊತ್ತಿಲ್ಲ. ಮಾಮ ಹೇಳ್ರಿ, ಯಾಕಂಗ ಯಾಕಂಗ? ಸೊ ಗೈಸ್, ಇದೇ ನಮ್ಮ ಕರ್ನಾಟಕ ಸರ್ಕಾರ ಸಾರಿಗೆ ಇಲಾಖೆ ಪ್ರಾದೇಶಿಕ ಸಾರಿಗೆ ಕಚೇರಿ ಅಥಣಿ. ಅದೇ ರೀತಿ ಈ ಸೈಡ್ ನೋಡಕತ್ತಾರ ಇಲ್ಲಿ ಬೈಕ್ ದ್ವಿಚಕ್ರ ಮೋಟಾರ್ ವಾಹನ ನಿಯಂತ್ರಣ ಕೊಠಡಿ. ಸೊ ಗೈಸ್, ಇಲ್ಲಿ ಟೆಸ್ಟ್ ಡ್ರೈವ್ ಏನು ಕೊಡ್ತಾರಲ್ಲ, ಅದೆಲ್ಲ ಇಲ್ಲೇ ಕೊಡ್ತಾರೆ. ನೋಡಕತ್ತಾರೆ ನೀವು ಯಾವ ಥರ ಒಂದು ವ್ಯೂ ಐತಿ ನೋಡೋಣ. ಲೈಸೆನ್ಸ್ ಟೆಸ್ಟ್ ಡ್ರೈವ್ ಬರ್ನು. ಅದೇ ರೀತಿ ಮಾಮನು ಹೋಗ್ಯಾರ ಒಳಗಡೆ ಟೆಸ್ಟ್ ಹೊಡ್ಕೊಂಬರಕ್ಕೆ. ಸೊ ಸ್ವಲ್ಪ ವೇಟ್ ಮಾಡೋಣ, ಅದಾದ ನಂತರ ಇಲ್ಲಿಂದ ಹೋಗೋಣ.
So then guys, ಇವಾಗ ಮಾಮೂಲು ಬಂದದ್ದಾಗೈತಿ. ಹಿಂದೆ ನೋಡಕತ್ತರಿ, ಮಾಮ ಕುಂತಾರ. ಸೊ ಜಲ್ದಿ VS ಸ್ಟುಡಿಯೋಗೆ ಹೋಗುನು. ಅವರು ರಿಪೀಟ್ ರಿಪೀಟ್ ಆಗಲೆಲ್ಲ ಕಾಲ್ ಮಾಡಕತ್ತಾರು. ಅದ್ರ ಮಟ್ಟಿಗೆ ಜಲ್ದಿ ಹೋಗುನು ನಡೀರಿ. ಗೈಸ್, ಆದಷ್ಟು ಜಲ್ದಿ ಇವಾಗ ವಿನಾಯಕ್ ಅನ್ನ ಕಾಲ್ ಮಾಡಿ, ಅನ್ನ ಎಲ್ಲೈತಿ ನಿಮ್ಮ ಶಾಪ್ ಅಂತ ಕೇಳ್ಕೊಂಡು ಬರ್ರಿ. ಯಾವ್ದ್ರಿ? KDC? ಹಾಂ, ಆಯ್ತು. ಅಜ್ಜ, ಎಲ್ದಾಗ ಬಿಡದೈತ್ರಿ? ಎಲ್ಲಿ ಗೊತ್ತಿಲ್ರಿ ನಂಗ, ಕುಂಡ್ರಿ ಅಂತ ಬಿಡ್ತೇನೆ. ಎಲ್ರಿ? ಯಾಕಡ್ರಿ ಸರ್? ಸ್ಟೇಟರಿ ಒಳಗ? ಹಾಂ. ಎಲ್ಲಿ? ಈ ಕಡೆ ಒಳಗ್ರಿ? ಯಾಕಡೆ? ಈ ಕಡೆ ಏನ್ರಿ? ಯಾಕಡ್ರಿ? ಇದೆ ರೀ. ಹಾಂ, ಆಯ್ತು. ನಡ್ರಿ ಕಾಕನ. ಆಯ್ತು, ಬೇಡ್ರಿ. ನಡ್ರಿ ಕಾಕ. ಏ, ಬೇಡ ಬೇಡ ಬೇಡ್ರಿ, ಅದೇನು ಬೇಡ್ರಿ. ಏ, ಬೇಡ ಬೇಡ್ರಿ ಕಾಕ, ಒಟ್ಟ ಬೇಡ್ರಿ. ಗೈಸ್, ಕಾಕ ಬ್ಯಾಡ ಬ್ಯಾಡ ಅಂದ್ರೆ ರೊಕ್ಕ ಕೊಡಕತ್ತೀರಿ. ನಾ ಏನು ತಗೊಂಡಿಲ್ಲ. ಯಾಕಪ್ಪ ಅಂತಂದ್ರೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರೆ ರೊಕ್ಕ ತಗೊಂಡ್ರೆ ಒಂದು ಮಾನವೀಯತೆ ಅನ್ನೋ ವ್ಯಾಲ್ಯೂ ಇರಂಗಿಲ್ಲ. ಸೊ ಗೈಸ್, ನಮ್ಮ ಮೊದಲಿಗೂ ಕಂಪಲ್ಸರಿ ಸಿಗ್ನಲ್ ಬೇಕ್ರಿ. ಯಾಕಪ್ಪ ಅಂತಂದ್ರೆ ಈ ಲೆವೆಲಿಗೆ ರಶ್ ಆಯ್ತಂದ್ರೆ ಎಲ್ಲ ಹೋಗುದು ಸ್ವಲ್ಪ ಮೇ ಬಿ ಹಾರ್ಡ್ ಆಗತ್ತೆ. ಸೊ ಗೈಸ್, ಫೈನಲಿ 10ನೇ ಬಸ್ ಸ್ಟ್ಯಾಂಡ್ ಬಂದಾಗೈತ್ರಿ. 10ನೇ ಬಸ್ ಸ್ಟ್ಯಾಂಡ್ ಬಂದು ಎಡಕ್ಕೆ ನೋಡ್ರಿ ಎಲ್ಲ KDC ಒಂದೊಂದು ಹಲ್ಲಿನ ದವಾಖಾನೆ ಸೈಡ್ಗೆ ನಮ್ಮ ವಿನಾಯಕ ಅನ್ನೋ ಒಂದು ಸ್ಟುಡಿಯೋ ಐತಿ. ಸೊ ಅಲ್ಲಿ ಹೋಗಿ ಯಾವ ಥರ ಒಂದು ಸೆಟಪ್ ಐತಿ, ಏನೇನೈತಿ ನೋಡ್ಕೊಂಡು ಅಂತ ನೋಡಿ. ಸೊ ನೋಡಕತ್ತಾರೆ ಬೋರ್ಡ, ಇದು ವಿನಾಯಕ್ ಸುತಾರ್ ಒಂದು ಆರ್ಟಿಸ್ಟ್ ಹೊಸ ಸ್ಟುಡಿಯೋ ಅಂಡರ್ ಗ್ರೌಂಡ್ ಮಾಡಿ ಒಳಗೆ ಹೋಗಿ ಎಂಟ್ರಿ ಕೊಟ್ಟ ಯಾವ ಥರ ಒಂದೆಲ್ಲ ಐತಿರಲ್ಲ ಸೆಟಪ್ ಆಗಲಿ ಏನೇ ಆಗಲಿ ತಿಳ್ಕೊಳ್ಳುವಂತ ನೋಡಿ. ಬ್ರೋ, ಬಂದಿರಿ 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 ವಿನಾಯಕನ. ಸರಿ ಮಾಡಿ. ಸೊ ಗೈಸ್, ಇದು ನೋಡಕತ್ತಲ್ಲ, ಇದೇ ಒಂದು ಸ್ಟುಡಿಯೋ. ಇಲ್ಲಿಂದ ಒಂದು ಯಾವ ಥರ ಐತಿರಲ್ಲ ಅದನ್ನ ನೋಡ್ತೀರಿ. ಅದೇ ರೀತಿ ಇನ್ನೂ ಸ್ವಲ್ಪ ಸಿನಿಮ್ಯಾಟಿಕ್ ವಿಡಿಯೋಸ್ ಮಾಡಿ ಎಲ್ಲೆಲ್ಲಿ ಈ ಥರ ಏನೇನು ನಡೆದೈತಲ್ಲ ಅದನ್ನೆಲ್ಲ ತೋರಿಸ್ತೀನಿ. ಸೊ ಮುಂದಿನ ವಿಡಿಯೋಸ್ ನೋಡ್ಕೊತೀವಿ. ಸೊ ಗೈಸ್, ನಿಮಗೊಬ್ಬರಿಗೆ ಇವಾಗ ಒಬ್ಬ ದೊಡ್ಡ ವ್ಯಕ್ತಿ ಮೀಟ್ ಮಾಡ್ತೀನಿ. ಅವ್ರು ಯಾರಂತ ನೋಡ್ರಿ. ಬ್ರದರ್, ನಮ್ಮ ಬಸವರಾಜ್ ಸಂಜೆನಾರು ಒಂದು ಹೊಸ ಮೂವಿನೂ ಅಪ್ಲೋಡ್ ಮಾಡ್ಯಾರ, ಎಲ್ಲರೂ ನೋಡ್ತಾರೆ. ಸೊ ಸ್ಟುಡಿಯೋ ಮೆನ್ಷನ್ ಮಾಡಿರ್ತೀನಿ, ಎಲ್ಲರೂ ಒಂದು ಮೂವಿನ ನೋಡ್ರಿ. ಅದೇ ರೀತಿ ಬ್ರದರ್ಗೂ ಸಪೋರ್ಟ್ ಇಲ್ಲ, ಬ್ರದರಿಂದ ನಮಗೂ ಸಪೋರ್ಟ್ ಇಲ್ಲ ಅಂತ.
Okay.
So guys, ಅಲ್ಲಿಂದ ನಾವು ಬಸವರಾಜನ ಹಾಗೂ ವಿನಾಯಕನ ಅವ್ರಿಗೆ ಭೇಟಿಯಾಗಿ ಆದ ನಂತರ ಹೊರಗಡೆ ಬಂದಿರೋ ಒಂದು ಗಿಫ್ಟ್ ಎಲ್ಲಕ್ಕ. ಬಟ್ ನಾವು ಬೇಕಾದ ಗಿಫ್ಟ್ ಎಲ್ಲೆಲ್ಲಿ ಸಿಗೋತಾಗಿತ್ತು ರೀ. ಫಸ್ಟ್ ಅಂಗಡಿಗೆ ಹೋದ್ವಿ, ಅಲ್ಲಿ ಸಿಗಲಿಲ್ಲ. ಸೆಕೆಂಡ್ ಅಂಗಡಿ ಹೋದ್ವಿ, ಅಲ್ಲಿ ಕೂಡ ಸಿಗಲಿಲ್ಲ ರೀ.
ಸೊ ಗೈಸ್, ಎರಡನೇ ಅಂಗಡಿಯಾಗೂ ಆ ವಸ್ತು ಸಿಗೋಲ್ತ್ರಿ. ನೋಡೋಣ, ನೆಕ್ಸ್ಟ್ ಒಂದು ಅಂಗಡಿಗೆ ಹೋಗೋಣ.
ಅದ ನಂತರ ಮತ್ತೊಂದು ಶಾಪಿಗೆ ಹೋಗಿ ಕೇಳಿ ಅಲ್ಲಿಂದ ಗಿಫ್ಟ್ನ ಪರ್ಚೇಸ್ ಮಾಡಿ ಹೋಗಿ ವಿನಾಯಕನ ಅವ್ರಿಗೆ ಒಂದು ಕೊಟ್ಟಿರಿ. ಯಾವ್ದು ಅದರತಿ ದೊಡ್ಡ ಗಿಫ್ಟ್ ಅಲ್ಲ, ಪೇಪರ್ ವೇಟ್ ಐತಿ. ಯಾಕಪ್ಪ ಅಂದ್ರೆ ಪರ್ಮನೆಂಟ್ ಆಗಿ ಅವ್ರ ಹತ್ರ ಉಳಿಲಿ ಒಂದೇ ಒಂದು ನನ್ನ ಉದ್ದೇಶ. ಸೊ ಗೈಸ್, ಅಲ್ಲಿ ನಮ್ಗೆ ಭಾಳ ಸ್ಯಾಡ್ ಫೀಲ್ ಆಗ್ಲಕತ್ತದ. ಯಾಕಪ್ಪ ಅಂದ್ರೆ ಮೋಸ್ಟ್ ಸಪೋರ್ಟರ್ ನಾನು ಇಂಪಾರ್ಟೆಂಟ್ ಪರ್ಸನ್ ಪ್ರತಾಪ್ ಅನ್ನೋರು ಎಕ್ಸಾಮ್ ಇರೋ ಕನ್ಕ ಅಲ್ಲಿ ಆಗಿರಿ.
All the best, success ಆಗಲಿ, ನಮಗೆ ಸಪೋರ್ಟ್ ನಮಗೆ ಇರ್ಲಿ.
ಮಾವ ಮಾವ ಕುಡಿತೈತ್ಲ, ಒಮ್ಮೆ ಸೌಕಾರ ಆಗ್ಬೇಕು ಅನ್ನತ್ತಾರ ನೀವು.
ನೀವು ಪೇಜ್ ತಳಗ ಬಿಡ್ರಿ ಹಂಗ.
ಸಬ್ಸ್ಕ್ರೈಬ್ ಮಾಡ್ತೀನಿ ಮತ್ತೆ.
ಅಣ್ಣ. ಬರ್ತೀರಿ, ಭೇಟಿ ಆಗೋಣ್ರಿ. ಅಂತದ ಇನ್ನೊಂದು ತಗೊಳ್ದೈತಿ ಸರ್, ಅಂತದ ಇನ್ನೊಂದು ತಗೊಳ್ದೈತಿ. ಭೇಟಿ ಆಗೋಣ. ಹಾಂ, ಗುರುಗಳು, ಗುರುಗಳು, ನಮ್ಮ ಗುರುಗಳು. ಅಣ್ಣ, ಅಣ್ಣ, night. So guys, overall sweet ಎಲ್ಲ ಕಂಪ್ಲೀಟ್ ಆಗಿದ್ರೆ ಅದೇ ರೀತಿ ಟೈಮ್ ಸಿಕ್ಕಾಪಟ್ಟೆ ಆಗ್ಲತ್ತೈತಿ. ಅದೇ ಕಾರಣಕ್ಕೆ ವಾಪಸ್ ಜಲ್ದಿ ಮನೆಗೆ ಹೋಗೋಣ ನೋಡಿ. So guys, back to home.
So ಕುಟುಂಬದವ್ರು, ಇದಾಗಿತ್ತು ನನ್ನ ಒಂದು ಮೊದಲನೇ motovlog. So ನನ್ನ ಡ್ರೀಮ್ ಆಗಿತ್ತು, ಅದೇ ರೀತಿ ನಾನು ಎಫರ್ಟ್ ಮಾಡ್ಕೋತ ನಾ ಇವತ್ತನ್ನೆಲ್ಲ ಕಂಟಿನ್ಯೂ ಫುಲ್ಫಿಲ್ ಮಾಡ್ಕೋತ ಹೊಂಟನಿ. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ಇಲ್ಲ ಅಂತ ಆದಷ್ಟು ಮಟ್ಟಿಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸೊ ಯೂಟ್ಯೂಬಾಗ ನೋಡೋರೆಲ್ಲ ಫುಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿರಿ. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ಇಲ್ಲ ನೆಕ್ಸ್ಟ್ ವ್ಲಾಗ್ ಚಾನಲ್ ತನಕ ಜೈ ಶ್ರೀರಾಮ್.